ಒಮ್ಮೆ ಓಶೋ ಭಗವಾನರ ಜೊತೆ ಒಬ್ಬ ಇತಿಹಾಸ ಶಾಸ್ತ್ರಜ್ಞರು ಮಾತಾಡ್ತಾ ಹೇಳ್ತಾರೆ, ಇತಿಹಾಸದಲ್ಲಿ ಇಡೀ ಜಗತ್ತಿನಲ್ಲಿಯೇ 3500 ವರ್ಷಗಳಲ್ಲಿ 4500ಕ್ಕಿಂತನೂ ಹೆಚ್ಚು ಯುದ್ಧಗಳಾಗಿವೆ ಅಂತ ಹೇಳ್ತಾರೆ. ಯುದ್ಧಗಳು ಯಾಕಾದವು, ಈ ಯುದ್ಧದ ಹಿಂದಿನ ಮರ್ಮ ಏನು ಅಂತ ನಾವು ಚಿಂತನೆ ನಡೆಸಿದ್ರೆ, ಈ ಯುದ್ಧದ ಹಿಂದೆ ರಾಜಕಾರಣಿಗಳು ಅಥವಾ ಧಾರ್ಮಿಕ ಮುಖಂಡರೇ ಇರ್ತಾರೆ. ಬೇಕಾದರೆ ಒಂದು ಸಲ ಆಲೋಚನೆ ಮಾಡಿ. ದಿನದ 24 ಗಂಟೆ ಗಡಿಯಾರದ ಚಕ್ರ ಸುತ್ತಾ ಇದ್ದರೆ ದಿನದ 24 ಗಂಟೆನೂ ಎಲ್ಲಾದರೂ ಒಂದು ಕಡೆ ಯುದ್ಧ ನಡೀತಾನೇ ಇರ್ತದೆ. ಇತಿಹಾಸದಲ್ಲಿ ನಾವು ಎರಡು ರೀತಿಯ ಕಾಲಮಾನಗಳನ್ನ ಗುರುತಿಸ್ಬೋದು. ಒಂದು Cold war, ಒಂದು hot war ಅಂತ. Cold war ಅಂದರೆ ಯುದ್ಧ ಸಿದ್ಧತೆಯ ಕಾಲ, hot war ಅಂದರೆ ಯುದ್ಧ ನಡೀತಾ ಇರ್ತಕ್ಕಂಥ ಕಾಲ. ಇವೆರಡನ್ನು ಇವತ್ತಿಗೂ ನೀವು ಗುರುತಿಸ್ಬೋದು, ಎಲ್ಲರೂ ಗುರುತಿಸ್ಬೋದು. ನೀವು ಬೇಕಾದರೆ ಆಲೋಚನೆ ಮಾಡಿ ನೋಡಿ. ಹೌದು, ಪ್ರತಿದಿನ ಹೊಸ ಹೊಸ ಸೈನಿಕರನ್ನು ತಗೋತಾ ಇರ್ತಾರೆ. ಸೈನಿಕರು ಗಡಿ ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ತಾಲೀಮು ನಡೆಸ್ತಾನೆ ಇರ್ತಾರೆ. ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡ್ತಾನೆ ಇರ್ತಾರೆ, ಹೊರಗಡೆ ದೇಶದಿಂದ ತರಿಸ್ತಾನೆ ಇರ್ತಾರೆ. ಈ ಯುದ್ಧಗಳಿಗೆ ಕಾರಣ ಯಾಕೆ ನಡೀಬೇಕು, ಯುದ್ಧಗಳಿಗೆ ಕಾರಣ ಏನು ಅಂತ ನಾವು ಆಲೋಚನೆ ಮಾಡಿದರೆ, ನಾನು ಮೊದಲೇ ಹೇಳಿದಾಗೆ ಇದಕ್ಕೆಲ್ಲ ಕಾರಣ ಧಾರ್ಮಿಕ ಮುಖಂಡರು ಮತ್ತು ರಾಜಕೀಯ ನಾಯಕರೇ ಆಗಿರ್ತಾರೆ. ಹಿಂದೆ ಎಲ್ಲ ಧರ್ಮವನ್ನು ಹರಡೋದಕ್ಕೋಸ್ಕರ, ಧರ್ಮ ಪ್ರಚಾರಕ್ಕೋಸ್ಕರ ಧಾರ್ಮಿಕ ಮುಖಂಡರುಗಳು ಯುದ್ಧವನ್ನು ನಡೆಸಿದರು. ಅದು ಸಹ ನಿಮಗೆಲ್ಲರಿಗೂ ಸಹ ಇತಿಹಾಸದಲ್ಲಿ ನಡೀತಿರ್ತಕ್ಕಂಥದ್ದು, ಅದೇ ನಿಮ್ಮೆಲ್ಲರಿಗೂ ಸಹ ಗೊತ್ತು. ಅದೇ ರೀತಿ ರಾಜಕೀಯ ಮುಖಂಡರುಗಳು, ರಾಜಕೀಯ ನಾಯಕರುಗಳು ತಮ್ಮ ಅಧಿಕಾರದ ಆಸೆಗೋಸ್ಕರ ಒಂದು ದೇಶದ ಮೇಲೆ, ಒಂದು ದೇಶದಿಂದ ಇನ್ನೊಂದು ದೇಶದ ಮೇಲೆ, ಇನ್ನೊಂದು ರಾಜ್ಯದ ಮೇಲೆ, ಇನ್ನೊಂದು ಊರಿನ ಮೇಲೆ, ಇನ್ನೊಂದು ಗ್ರಾಮದ ಮೇಲೆ, ಇದೇ ರೀತಿ ಅಥವಾ ಗಡಿಯಲ್ಲಿ ತಮ್ಮ ರಾಜ್ಯವನ್ನು ವಿಸ್ತರಣೆ ಮಾಡೋದಕ್ಕೆ ಗಡಿ ಗಲಾಟೆ ಇದೇ ಈ ರೀತಿ ಅದು ಇದು ಯುದ್ಧ ಮಾಡ್ತಾನೇ ಇರ್ತಾರೆ. ನಿಮಗೆ ಈ ಧಾರ್ಮಿಕ ಮುಖಂಡರೇ ಆಗಲಿ, ಈ ರಾಜಕೀಯ ಮುಖಂಡರೇ ಆಗಲಿ, ನಮ್ಗಳಿಗೆ ಹೇಳ್ತಕ್ಕಂಥದ್ದು ಇಷ್ಟೇ: ನನ್ನನ್ನು ನಂಬಿ, ನಾನು ಮಾಡ್ತಾ ಇರ್ತಕ್ಕಂಥದ್ದು ಸರಿ, ನನ್ನ ಮಾತನ್ನು ಕೇಳಿ, ನಾನು ನಿಮಗೋಸ್ಕರನೇ ಈ ಕೆಲಸ ಮಾಡ್ತಾಯಿದ್ದೀನಿ, ದೇಶದ ಭದ್ರತೆಗೆ ಮಾಡ್ತಾಯಿದ್ದೀನಿ, ನಿಮ್ಮಗಳ ಸಂತೋಷಕ್ಕೆ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಯಾವತ್ತು ಯಾತಕ್ಕೆ ಅವ್ರು ಹೇಳ್ತಾರೆ ಆ ರೀತಿ ನಂಬಿ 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 ಅಂತೇಳಿ ನಮಗೆ ಮತ್ತೊಂದು ಆಲೋಚನೆ ಮಾಡೋದಕ್ಕೆ ಸಾಧ್ಯನೇ ಆಗಬಾರ್ದು. ಆ ರೀತಿ ಮಾಡ್ತಾರೆ. ಒಂದು ಪಕ್ಷ ಅವ್ರಿಗೆ ಇವರು ಸ್ವತಂತ್ರವಾಗಿ ಆಲೋಚನೆ ಮಾಡಬಲ್ಲರು ಅಂತ ತಿಳಿದ್ರೆ ಆ ಥರ ಸ್ವತಂತ್ರವಾಗಿ ಆಲೋಚನೆ ಮಾಡಬಾರ್ದು ಅನ್ನೋ ಕಾರಣಕ್ಕೇ ಎಲ್ರಿಗೂ ಕೊಡ್ತಕ್ಕಂಥದ್ದು ಮದ್ಯ. ಮದ್ಯವನ್ನು ಯಥೇಚ್ಛವಾಗಿ ವಿತರಿಸ್ತಾರೆ. ಇವತ್ತು ಮದ್ಯ, ಆಲ್ಕೋಹಾಲ್, ಡ್ರಗ್ಸ್ ಇಂಥವೆಲ್ಲ ವಿತರಿಸ್ತಾ ಇರ್ತಕ್ಕಂಥದ್ದು ಅದೇ ಉದ್ದೇಶಕ್ಕೆ. ಮನುಷ್ಯ ಹಗಲೆಲ್ಲ ಕಷ್ಟಪಡ್ತಾನೆ, ಅವನಿಗೆ ಚಿಂತೆ ಮಾಡೋದಕ್ಕೆ, ಸ್ವತಂತ್ರವಾಗಿ ಆಲೋಚನೆ ಮಾಡೋದಕ್ಕೆ ಸಮಯ ಇರೋದಿಲ್ಲ. ರಾತ್ರಿ ಆದಮೇಲೆ ಏನು ಮಾಡ್ತಾನೆ? ಮನೆಗೆ ಬರ್ತಾನೆ, ನೆಮ್ಮದಿಯಾಗಿ ಊಟ ಮಾಡಿ ಕೂರ್ತಾನೆ. ಅವನಿಗೆ ದಿನ ಎಲ್ಲ ಏನು ನಡೀತು ಅಂತ ಆಲೋಚನೆ ಮಾಡ್ತಾನೆ. ಆ ರೀತಿ ಆಲೋಚನೆ ಮಾಡಿದಾಗ ಅವನಿಗೆ ಸತ್ಯ ಮತ್ತು ಮಿಥ್ಯದ ಬಗ್ಗೆ ಅವನಿಗೆ ಚಿಂತನೆ ಅವನ ಮನಸ್ಸಿನಲ್ಲಿ ನಡೀತದೆ. ನಡೆದಾಗ ಎಲ್ಲಿ ನಮ್ಮಗಳ ಗುಟ್ಟು ರಟ್ಟಾಗ್ಬಿಡ್ತದೋ ಅಂತ ಈ ನಾಯಕರುಗಳೇ, ಈ ಮುಖಂಡರುಗಳೇ ಇವತ್ತು ವಿಶ್ವಾದ್ಯಂತ ಮದ್ಯ ಅದು ಒಳ್ಳೆಯದು ಅಂಥೇಳಿ ಆಲ್ಕೋಹಾಲ್ನ ಕುಡಿಸಿ ನಮ್ಮನ್ನು ಸ್ವತಂತ್ರವಾಗಿ ಆಲೋಚನೆ ಮಾಡದಂತೆ ಮಾಡಿಬಿಟ್ಟಿರ್ತಾರೆ. ನೀವು ಒಂದೇ ಒಂದು ಸಲ ಆ ನಿಶೆಯ ಜಗತ್ತಿನಿಂದ ಹೊರಗಡೆ ಬನ್ನಿ. ಆ ನಿಶೆಯ ಜಗತ್ತಿನಿಂದ ಹೊರಗಡೆ ಬಂದು ಸ್ವತಂತ್ರವಾಗಿ ಆಲೋಚನೆ ಮಾಡಿ ನೋಡಿ. ಆಗ ನಿಮಗೆ ತಿಳಿತದೆ. ಆಗ ಎಲ್ಲ ಧಾರ್ಮಿಕ ಮುಖಂಡರ, ರಾಜಕೀಯ ಮುಖಂಡರುಗಳ ಆಟ ಸಮಾಪ್ತಿ ಆಗ್ತದೆ. ಇಡೀ ಜಗತ್ತು ಸ್ವತಂತ್ರವಾಗಿ ಆಲೋಚನೆ ಮಾಡಿ ಉತ್ತರವನ್ನು ಕಂಡುಕೊಂಡಾಗ ಸುಖ, ಶಾಂತಿ, ಸಮೃದ್ಧಿಯಿಂದ ಇರ್ತದೆ, ಬದುಕ್ತದೆ, ಬಾಳ್ತದೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಓಶೋ ಭಗವಾನ್.